ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Adyanth media. ನಮ್ಮೆಲ್ಲರ ಕೈಲೂ ದುಡ್ಡು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಅದ್ರಲ್ಲೂ ನೋಟ್ ಬಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಈ ನೋಟು ಯಾವ ವಸ್ತುವಿನಿಂದ ಭಾರತ ದೇಶದಲ್ಲಿ ತಯಾರಾಗುತ್ತೆ ಅಂತ ನಿಮ್ಗೆ ಗೊತ್ತಾ? ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನಾನೀಗ ಕೊಡ್ತಾ ಇದ್ದೀನಿ. ಬಹಳ ಇಂಟ್ರೆಸ್ಟಿಂಗ್ ಆಗಿದೆ, ಕೊನೆವರೆಗೂ ನೋಡಿ. ನಾವು ಭಾರತದಲ್ಲಿ ಉಪಯೋಗಿಸುವಂತಹ ನೋಟುಗಳು ಹೇಗೆ ರೆಡಿ ಆಗುತ್ತೆ, ಅದರ ಹಿಂದಿನ ಕೆಲಸ ಏನು ಅನ್ನೋದನ್ನ ಪ್ರತಿಯೊಬ್ಬ ಭಾರತೀಯರು ತಿಳ್ಕೊಳ್ಳೇಬೇಕು.
ಭಾರತದಲ್ಲಿ ಡಿಜಿಟಲ್ ಪಾವತಿಯ ಪ್ರಮಾಣ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೇ ಇದೆ. ಆದರೂ ಕೂಡ ನಮ್ಮ ಪರ್ಸಲ್ಲಿ ಸ್ವಲ್ಪ ದುಡ್ಡು ಅಂತ ಇರಲೇಬೇಕಾಗತ್ತೆ. ಪ್ರತಿದಿನ ನಮ್ಮ ಕೈಯಲ್ಲಿ ಓಡಾಡುವಂತಹ ಈ ನೋಟುಗಳು ಹೇಗೆ ತಯಾರಾಗುತ್ತೆ ಅನ್ನೋದು ಬಹುತೇಕ ಜನಕ್ಕೆ ಗೊತ್ತೇ ಇಲ್ಲ. ನಿಮಗೆ ಗೊತ್ತಾ, ನಾವು ಬಳಸುವಂತಹ ನೋಟುಗಳು ಕೇವಲ ಪೇಪರಿಂದ ತಯಾರಾಗಿಲ್ಲ. ಈ ನೋಟುಗಳನ್ನು ತುಂಬ ವೈಜ್ಞಾನಿಕ ರೀತಿಯಲ್ಲಿ ತಯಾರು ಮಾಡಲಾಗುತ್ತೆ. ಭಾರತದ ರಿಸರ್ವ್ ಬ್ಯಾಂಕ್ ನೀಡಿರುವಂತಹ ಮಾಹಿತಿ ಪ್ರಕಾರ ಭಾರತದಲ್ಲಿ ಬಳಸುವಂತಹ ನೋಟುಗಳು ಸಾಮಾನ್ಯ ಮರದ ಕಾಗದದಿಂದ ಮಾಡಿಲ್ಲ, ಬದಲಾಗಿ 100% ಹತ್ತಿ ನಾರಿನಿಂದ ತಯಾರಾಗಿದೆ ಅಂದರೆ ನೀವು ನಂಬ್ತೀರಾ? ಹತ್ತಿಯಿಂದ ಮಾಡಿದಂತಹ ಈ ಕಾಗದ ಹೆಚ್ಚು ಕಾಲ ಬಾಳಿಕೆ ಬರುತ್ತೆ. ಜೊತೆಗೆ ನಕಲಿ ನೋಟುಗಳು ತಯಾರಾಗುವುದನ್ನ ಇದು ತಡೆಯುತ್ತೆ, ತಾಂತ್ರಿಕ ಭದ್ರತೆಯನ್ನ ಒದಗಿಸುತ್ತೆ. ಇದು ಸಾಮಾನ್ಯ ಕಾಗದಕ್ಕಿಂತ 4ರಿಂದ 5 ಪಟ್ಟು ಹೆಚ್ಚು ಬಾಳಿಕೆ ಬರುತ್ತೆ. ಅದಕ್ಕೇನೆ ಈ ನೋಟುಗಳು ಒದ್ದೆ ಆದ್ರೂ ಕೂಡ ಹಾಳಾಗೋದಿಲ್ಲ, ಜೊತೆಗೆ ಮಡಚಿದರೂ ಕೂಡ ಹರಿಯುವುದಿಲ್ಲ. ಈ ನೋಟುಗಳು ಹತ್ತಿಯಿಂದ ಮಾಡಲಾದರೂ ಕೂಡ nano printing, micro lettering, water marks ಮತ್ತು ಬಣ್ಣ ಬದಲಾಯಿಸುವ ಶಾಯಿಯಂತಹ ಹಲವು ಭದ್ರತಾ ಅಂಶಗಳನ್ನು ಇರಿಸಿಕೊಂಡಿದೆ. ಇದರ ಜೊತೆ ನೋಟಿನಲ್ಲಿ ಕೆಲವು ವಿಶೇಷ ಭದ್ರತಾ ಅಂಶಗಳನ್ನು ಒಳಗೊಂಡಿರುತ್ತೆ. ನೋಟುಗಳ ಮಧ್ಯದಲ್ಲಿ ಒಂದು ತೆಳ್ಳವಾದ ದಾರ ಇರುತ್ತೆ. ಈ ದಾರ ಬೆಳಕಿಗೆ ಹಿಡಿದ್ರೆ ಮಾತ್ರ ಕಾಣುತ್ತೆ ಮತ್ತು ನೋಟನ್ನ ಓರೆ ಮಾಡಿದಾಗ ಬಣ್ಣ ಬದಲಾಗುತ್ತೆ. ಹಾಗೆ ಮಹಾತ್ಮ ಗಾಂಧೀಜಿಯವರ ಚಿತ್ರವನ್ನ ವಾಟರ್ ಮಾರ್ಕ್ ರೂಪದಲ್ಲಿ ಮುದ್ರಿಸಲಾಗಿದೆ. ಈ ನೋಟು ಒರಿಜಿನಲ್ ಅಥವಾ ಡೂಪ್ಲಿಕೇಟ್ ಅನ್ನೋದನ್ನ ತಕ್ಷಣವೇ ಗುರುತಿಸಬಹುದು. ಇನ್ನ ಏಕದೃಷ್ಟಿಯಿಂದ ನೋಡಿದ್ರೆ ಮಾತ್ರ ಕಾಣುವಂತಹ ಸೂಕ್ಷ್ಮ ಅಕ್ಷರಗಳು. ಎತ್ತರಿಸಿದ ಮುದ್ರಣದ ಮೂಲಕ ಮುದ್ರಿಸಲಾದಂತಹ ಅಶೋಕ ಚಕ್ರ.
ಮತ್ತು ಗಾಂಧೀಜಿಯ ಭಾವಚಿತ್ರವನ್ನ ದೃಷ್ಟಿಹೀನದವರು ಕೂಡ ನೋಟು ಗುರುತಿಸಲು ಸಾಧ್ಯವಾಗುತ್ತೆ. ಈ ಎಲ್ಲ ಭದ್ರತಾ ಅಂಶಗಳು ನಕಲಿ ನೋಟು ತಯಾರಿಕೆಯನ್ನ ತಡೆಯುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಬಹಳಷ್ಟು ದೇಶಗಳ ಪಟ್ಟಿಯಲ್ಲಿ ಅಮೆರಿಕ ಸೇರಿದಂತೆ ಹಲವು ದೇಶಗಳು ಹತ್ತಿ ಹಾಗೂ ಲಿನಿನ್ ಮಿಶ್ರಣದ ಮೂಲಕ ಕರೆನ್ಸಿ ನೋಟುಗಳನ್ನು ತಯಾರು ಮಾಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ಭಾರತ 100% ಹತ್ತಿ ಆಧಾರಿತ ನೋಟು ತಯಾರಿಕೆ ಮೂಲಕ ನೋಟಿನ ಬಾಳಿಕೆ ಮತ್ತು ಭದ್ರತೆಯನ್ನ ಮುನ್ನಡೆಸ್ತಾ ಇದೆ. ಈ ಹತ್ತಿ ನೋಟುಗಳು ಕೇವಲ ಪರಿಸರ ಸ್ನೇಹಿ ಮಾತ್ರ ಅಲ್ಲ, ತಂತ್ರಜ್ಞಾನಗಳೊಂದಿಗೆ ದೇಶದ ಆರ್ಥಿಕ ಸುರಕ್ಷತೆಗಳಿಗೂ ಬಲ ನೀಡ್ತಾ ಇದೆ. ಇದೇ ಕಾರಣಕ್ಕೆ ನೋಟುಗಳನ್ನು ಕೇವಲ ಪಾವತಿಯ ಸಾಧನ ಅಂತ ಮಾತ್ರ ನೋಡಬಾರ್ದು, ದೇಶದ ಆರ್ಥಿಕ ಭದ್ರತೆ ಹಾಗೂ ತಂತ್ರಜ್ಞಾನದ ಸಂಕೇತವೆಂದು ಪರಿಗಣಿಸಬೇಕಾಗತ್ತೆ. ಈಗ ಸದ್ಯಕ್ಕೆ 10, 20, 50, 100, 200, 500 ಈ ನೋಟುಗಳನ್ನು ನಾವು ನೋಡಬಹುದು. ಯಾಕೆ ಇಲ್ಲಿ ಹತ್ತಿಯನ್ನೇ ಬಳಸಿದ್ರು ಅಂತ ನೋಡ್ತಾ ಹೋದ್ರೆ, ಹತ್ತಿ ನೋಟುಗಳು ತೂಕವು ಹಗುರವಾಗಿರುತ್ತೆ. ಹಾಗೆ ತಯಾರಿಕರು ವಿಭಿನ್ನ ಭದ್ರತಾ ವೈಶಿಷ್ಟ್ಯಗಳನ್ನು ಅಳವಡಿಸಲು ಸುಲಭವಾಗುತ್ತೆ. ಭಾರತದ ಕರೆನ್ಸಿ ನೋಟುಗಳಲ್ಲಿ ವಿವಿಧ ರೀತಿಯ ಭದ್ರತಾ ಗುರುತುಗಳಿವೆ. ಇದು ಅಸಲಿಯೋ ಅಥವಾ ನಕಲಿಯೋ ಅಂತ ಬೇಗನೆ ಕಂಡುಹಿಡಿಬಹುದು. ಈ ಹತ್ತಿಯನ್ನ ಕಾಗದದ ನೋಟಾಗಿ ಹೇಗೆ ಪರಿವರ್ತನೆ ಮಾಡ್ತಾರೆ ಅಂತ ನಿಮ್ಮ ಪ್ರಶ್ನೆಯಾಗಿದೆ. ಉತ್ತರ ಇಲ್ಲಿದೆ. ಹತ್ತಿಯ ನಾರು ಲಿನಿನ್ ಎಂಬ ನಾರನ್ನ ಹೊಂದಿರುತ್ತೆ. ನಮ್ಮಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಹತ್ತಿ ಜೊತೆಗೆ ಲೆನಿನ್ ಮಿಕ್ಸ್ಚರ್ನ ಆ್ಯಡ್ ಮಾಡ್ತಾರೆ. ಈ ಒಂದು ಮಿಕ್ಸ್ಚರ್ಗೆ ಜಿಲಾಟಿನ್ ಅಂಟಿಕೊಳ್ಳುವಂತಹ ದ್ರವವೊಂದನ್ನ ಮಿಕ್ಸ್ ಮಾಡಲಾಗುತ್ತೆ. ಇವು ಅವುಗಳನ್ನ ಹೆಚ್ಚು ಕಾಲ ಬಾಳಿಕೆ ಬರುವಂತೆ ಮಾಡುತ್ತೆ. ಜೊತೆಗೆ ಯಾವಾಗ ಡೂಪ್ಲಿಕೇಟ್ ನೋಟ್ಗಳು ಹೆಚ್ಚಾಗ್ತಾ ಹೋಗುತ್ತೋ, ಭಾರತೀಯ ಕರೆನ್ಸಿ ನೋಟುಗಳ ವಿನ್ಯಾಸವು ಕಾಲಕಾಲಕ್ಕೆ ಬದಲಾಗ್ತಾ ಹೋಗುತ್ತೆ.
ನಮ್ಮ ಕೈಲಿ ನೋಟುಗಳು ಬಂದ್ರೆ ಅವುಗಳನ್ನ ಜಣ ಜಣ ಅಂತ ಎಣಿಸ್ತೀವೋ ಹೊರತು ಈ ನೋಟು ಯಾವ ವಸ್ತುವಿನಿಂದ ತಯಾರಾಯ್ತು ಅಂತ ಯಾವತ್ತೂ ಕೂಡ ಯೋಚನೆ ಮಾಡಿರಲ್ಲ. ಈ ನೋಟು ಎಲ್ಲಿಂದ ಬಂತು ಅಂತ ಕೂಡ ಯೋಚನೆ ಮಾಡಿರಲ್ಲ. ನನ್ನ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಮರಿಬೇಡಿ. ಧನ್ಯವಾದಗಳು.